ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀ ಹಯಗ್ರೀವಾಯ ನಮಃ. ಅರ್ತಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. Harichitta Satya ಅಂತಕ್ಕಂತಹ ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಮತ್ತು ಸುಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರವಾಗಿ ಅನೇಕ ವಿಚಾರಗಳನ್ನು ತಾವು ತಿಳ್ಕೊಂಡು ತಮ್ಮ ಜೀವನಕ್ಕೆ ಅದನ್ನು ಅಳವಡಿಸ್ಕೋಬಹುದು. ಇವತ್ತಿನ ದಿವಸ ನಾವು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡುವಂಥದ್ದು. ಈಗಿನ ಮಕ್ಕಳು ಓದೋದಿಲ್ಲ, ಸರಿಯಾದ ಸಮಯಕ್ಕೆ ಹೋಮ್ವರ್ಕ್ನ ಮಾಡ್ಕೊಂಡು ತಗೊಂಡು ಹೋಗೋದಿಲ್ಲ, ಪ್ರಾಜೆಕ್ಟ್ಗಳನ್ನ ಮಾಡಿರೋದಿಲ್ಲ, ಇನ್ಕಂಪ್ಲೀಟ್ ಪ್ರಾಜೆಕ್ಟು, ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ನಲ್ಲಿ ದೊಡ್ಡ ತಲೆನೋವಾಗಿ ತಂದೆ ತಾಯಿಗಳು ಒಂದ್ ರೀತಿ ಕೊರಗೋ ಅಂಥದ್ದು, ಆ ಮಕ್ಕಳ ಬಗ್ಗೆ ಬೇಸರ ಮಾಡೋಂಥದ್ದು, ಮತ್ತೆ ಟೀಚರ್ಗಳು ಕೂಡ ಕೆಲವೊಮ್ಮೆ ಯಾಕೋ ನಿಮ್ಮ ಮಗ ಅಥವಾ ಮಗಳು ಎಜುಕೇಶನ್ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ ರೀ, ಗಮನ ಎಲ್ಲೋ ಇರತ್ತೆ, ಎಲ್ಲೋ ಅಕ್ಕಪಕ್ಕದ ಹುಡುಗರನ್ನ ಕಿಟ್ಲೆ ಮಾಡ್ತಾನೆ, ಕಿಟ್ಲೆ ಮಾಡ್ತಾಳೆ, ಓದೋದ್ರ ಕಡೆ ಗಮನ ಕೊಡಲ್ಲ, ಬೇರೆ ಮಕ್ಕಳಿಗೂ ತೊಂದರೆ ಆಗತ್ತೆ, ಈ ರೀತಿ ಎಲ್ಲ ಅನೇಕ ಸಮಸ್ಯೆಗಳನ್ನ ಹೇಳ್ತಾ ಇರ್ತಾರೆ. ಇದಕ್ಕೆಲ್ಲ ಏನು ಕಾರಣ ಮತ್ತೆ ಹಿಂದಿನ ವಿದ್ಯಾಭ್ಯಾಸ ಕ್ರಮಕ್ಕೂ ಇವತ್ತಿನ ವಿದ್ಯಾಭ್ಯಾಸ ಕ್ರಮಕ್ಕೂ ಏನು ವ್ಯತ್ಯಾಸ ಇದೆ, ಮತ್ತೆ ಈ ದೋಷ ಪರಿಹಾರ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮಲ್ಲಿ ಮುಂಚೆ ಇದ್ದದ್ದು ಈ ಗುರುಕುಲ ಪದ್ಧತಿ. ಗುರುಕುಲ ಪದ್ಧತಿಯಲ್ಲಿ ಗರ್ಭಾಷ್ಟಮ ಅಂದ್ರೆ 7ನೇ ವಯಸ್ಸಿಗೆ ಉಪನಯನವನ್ನ ಮಾಡಿ ಅಲ್ಲಿ ಅವರ ಮಗುವನ್ನ ಕರ್ಕೊಂಡು ಹೋಗಿ ಗುರುಕುಲದಲ್ಲಿ ಗುರುಗಳ ಆಶ್ರಯದಲ್ಲಿ ಬಿಡೋರು. ಆ ಗುರುಕುಲದಲ್ಲಿ ಯಾವ ರೀತಿಯಾದಂತಹ ವರ್ಣಾಶ್ರಮಗಳ ಭೇದಗಳಿರಲಿಲ್ಲ. ಅಂದ್ರೆ ಇವನು ಬ್ರಾಹ್ಮಣ, ಇವನು ಕ್ಷತ್ರಿಯ, ಇವನು ವೈಶ್ಯ, ಇವನು ಮತ್ತೊಬ್ಬ, ಯಾವ ರೀತಿ ಭಿನ್ನಾಭಿಪ್ರಾಯ ಭೇದಗಳು ಯಾವ ಕಾರಣಕ್ಕೂ ಇರಲಿಲ್ಲ. ಎಲ್ಲ ಮನೆ ಮಕ್ಕಳು ಕೂಡ ಒಂದು ಕಡೆ ಗುರುಗಳ ಆಶ್ರಯದಲ್ಲಿ ಗುರು ಶುಶ್ರೂಷೆಯ ವಿದ್ಯಾ, ಗುರುಗಳ ಸೇವೆಯನ್ನ ಮಾಡ್ತಾ ಕಾಡಿಗೆ ಹೋಗಿ ಸಮಿತ್ತುಗಳನ್ನು ತಂದು ಅವರಿಗೆ ಮತ್ತೆ ಹೋಮ ಹವನಗಳಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಮತ್ತೆ ಆಚಾರ್ಯ ಗುರುಪತ್ನಿಯ ಸೀರೆ ಬಟ್ಟೆಗಳನ್ನು ಒಗೆಯುವಂಥದ್ದು, ಮತ್ತೆ ಗುರುಪತ್ನಿ ಹೇಳಿದಂತಹ ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಬೇಸರ ಮಾಡಿಕೊಳ್ಳದೇನೆ ಅಚ್ಚುಕಟ್ಟಾಗಿ ಗುರುಪತ್ನಿಗೆ ಸೇವೆಯನ್ನ ಮಾಡಿರ್ತಕ್ಕಂಥದ್ದು. ಹೀಗೆ ನೋಡಿ, ಇದೊಂದು ಕ್ಲಿಪ್ಪಿಂಗ್ಸ್ ಬಂದು ಹೇಳ್ತೀನಿ. ಯಾರು ಗುರುಗಳಲ್ಲಿ ವಿಶೇಷವಾದ ಭಕ್ತಿ ಮಾಡ್ತಾರೆ, ಗುರುಗಳಿಗೆ ಗೌರವವನ್ನು ಕೊಡ್ತಾರೆ, ಅವರಿಗೆ ಗುರುಗಳು ಹೇಳಿಕೊಟ್ಟಂತಹ ಪಾಠ ನೇರವಾಗಿ ಅರ್ಥವಾಗುತ್ತೆ. ನೋಡಿ, ವಿಪರೀತ ಜ್ಞಾನ ಆದರೂ ತೊಂದರೆ, ವ್ಯತಿರಿಕ್ತ ಜ್ಞಾನ, ಅತಿರೇಕವಾದಂತಹ ಜ್ಞಾನ ಆದರೂ ತೊಂದರೆ. ಅದಕ್ಕೋಸ್ಕರವಾಗಿ ಅಯಥಾರ್ಥ ಜ್ಞಾನನೂ ಬೇಡ, ವಿಪರೀತ ಜ್ಞಾನನೂ ಬೇಡ. ಯಥಾರ್ಥ ಜ್ಞಾನ ಬರಬೇಕಾದ್ರೆ ಗುರುಗಳ ಸೇವೆಯನ್ನ ಮಾಡಬೇಕು. ಮತ್ತೆ ಗುರುಗಳ ಪತ್ನಿಯ ಸೇವೆಯನ್ನ ಮಾಡಿದ್ರೆ ಓದಿದಂತಹ ವಿದ್ಯಾಭ್ಯಾಸ ಏನು ಓದ್ತಾನಲ್ಲ, ಅದು ಸಮಯದಲ್ಲಿ, ಪರೀಕ್ಷಾ ಸಮಯದಲ್ಲಿ ಅದು ಜ್ಞಾಪಕಕ್ಕೆ ಬರತ್ತೆ. ಯಾವ್ದು ಮುಖ್ಯ ಹೇಳಿ? ಗುರುಗಳ ಸೇವೆ ಮಾಡೋದ್ರಿಂದ ವಿದ್ಯೆ ಬಂದ್ರೆ ಗುರುಪತ್ನಿಯ ಆಶೀರ್ವಾದದಿಂದ ಸಮಯದಲ್ಲಿ ಅದು ಜ್ಞಾಪಕ ಬರುತ್ತೆ. ಅದಕ್ಕೋಸ್ಕರವಾಗಿ ಗುರುಕುಲ ಪದ್ಧತಿಯಲ್ಲಿ ಎಲ್ಲ ಮಕ್ಕಳು ಒಟ್ಟಿಗೆ ಕೂತ್ಕೊಂಡು ವೇದಗಳು, ಉಪನಿಷತ್ತುಗಳು, ವ್ಯಾಕರಣಗಳು ಎಲ್ಲವನ್ನ, ರಾಜನೀತಿಗಳನ್ನ, ಮತ್ತೆ ಯುದ್ಧ ಮಾಡಬೇಕಾದ್ರೆ ಬೇಕಾಗುವಂತಹ ಎಲ್ಲ ವಿಧವಾಗಿರ್ತಕ್ಕಂತಹ ಯುದ್ಧಗಳನ್ನ ಆಗಿರಬಹುದು, ಅಥವಾ ವೇದಾಧ್ಯಯನ ಆಗಿರಬಹುದು, ನೀರಿನಲ್ಲಿ ಈಜೊಡೆಯುವಂಥದ್ದಾಗಿರಬಹುದು, ಮರ ಹತ್ತೋದಾಗಿರಬಹುದು, ಬಿಲ್ಲು ವಿದ್ಯೆ ಆಗಿರಬಹುದು, ಎಲ್ಲವನ್ನು ಕೂಡ ಕಲ್ತ್ಕೊಂಡು ಪಟುಗಳಾಗಿ ಬಂದು ತಂದೆ ತಾಯಿಗಳನ್ನ ಸೇರ್ತಾ ಇದ್ರು. ಇವತ್ತಿನ ದಿವಸ ನಾವು ಗುರುಗಳ ಬಗ್ಗೆ ಏನು ಹೇಳೋ ಹಾಗಿಲ್ಲ. ಯಾಕೆಂದ್ರೆ ಇಲ್ಲೊಂದು ಹೇಳ್ತಾರೆ, ಗುಶಬ್ದ ಸ್ವಂಧಕಾರಸ್ತು ಅಂತ. ಅಂಧಕಾರ ಅಜ್ಞಾನಗಳನ್ನ ಹೋಗಲಾಡಿಸಿ ಜ್ಞಾನದ ಬೆಳಕನ್ನ ನಮಗೆ ಕೊಡುವಂಥವರೇ ಗುರುಗಳು. ಅಂತಹ ಗುರುಗಳಿಗೆ ನಾವು ಇವತ್ತಿನ ಈ ಒಂದು ಮೆಕ್ಯಾಲೆ ಇಂಗ್ಲಿಷ್ನ ಇವತ್ತಿನ ನಮ್ಮ ಅಕಾಡೆಮಿಕ್ ಏನಿದೆ ಈ ವಿದ್ಯಾಭ್ಯಾಸದಲ್ಲಿ ನಾವು ಗುರುಗಳಿಗೆ ಗೌರವವನ್ನು ಕೊಡ್ತಾ ಇಲ್ಲ. ನಮ್ಮಲ್ಲಿ ಹೇಗಾಗಿದೆ ಅಂದ್ರೆ, ಗುರವೋ ಬಹವಸ್ಸಂತಿ, ಗುರವಃ ಬಹವಸ್ಸಂತಿ ಶಿಷ್ಯವಿತ್ತಾಪಹಾರಕಃ, ಗುರವೋ ವಿರಳಾಸಂತಿ ಶಿಷ್ಯ ಚಿತ್ತಾಪಹಾರಕಃ. ನೋಡಿ, ಇಲ್ಲಿ ಎರಡು, ಚಿತ್ತ ವಿತ್ತ ಅಂತಕ್ಕಂಥ ಎರಡು. ಗುರವಃ ಬಹವಸ್ಸಂತಿ, ಅನೇಕರಾಗಿರತಕ್ಕಂತಹ ಗುರುಗಳು, ವಿದ್ಯಾ ಸಂಸ್ಥೆಗಳಿದೆ. ಆ ಸಂಸ್ಥೆಗಳು ಇವತ್ತಿನ ದಿವಸ ಏನ್ ಮಾಡ್ತದೆ? ಗುರಹೋ ಭವಸಂತಿ ಶಿಷ್ಯ ವಿತ್ತಾಪಹಾರಕಃ, ಅವರ ಸಂಪತ್ತನ್ನ ಗ್ರಹಿಸ್ಬಿಡ್ತಾ ಇದೆ ಡೊನೇಷನ್ ಮೂಲಕವಾಗಿ. ಇವತ್ತಿನ ದಿವಸ ವಿದ್ಯಾಸಂಸ್ಥೆಗಳು ರಕ್ತವನ್ನ ಹೀರ್ತಾ ಇದ್ದಾರೆ ಪೋಷಕರದು. ಗುರವೋ ವಿರಳಾ ಸಂತಿ ಶಿಷ್ಯ ಚಿತ್ತಾಪಹಾರಕ, ಅತ್ಯಂತ ವಿರಳರಾಗಿರ್ತಕ್ಕಂತಹ ಗುರುಗಳಿದ್ದಾರೆ, ಅವರು ಶಿಷ್ಯನ ಮನಸ್ಸನ್ನ ಗೆದ್ದು ಅವನಿಗೆ ಅಧ್ಯಯನ ಅಧ್ಯಾಪನಗಳನ್ನು ಮಾಡಿಸ್ತಾ ಇದ್ದಾರೆ. ಅವನಿಗೆ ಎಲ್ಲ ವಿಧವಾದ ರೀತಿ ನೀತಿಗಳು, ಬದುಕಿನ ಕ್ರಮಗಳನ್ನೆಲ್ಲವನ್ನ ಹೇಳಿಕೊಟ್ಟು ಅವನು ಲೈಫ್ನಲ್ಲಿ ಹೇಗೆ ಪ್ರಿನ್ಸಿಪಲ್ಡ್ ಆಗಿ ಲೈಫ್ ಲೀಡ್ ಮಾಡಬೇಕು, ಸ್ಟ್ರೀಮ್ ಲೈನಲ್ಲಿ ಇರಬೇಕು, ಅವನು ಮನೆಯಲ್ಲಿ ಮಗನಾಗಿ ಹೇಗಿರಬೇಕು, ಸಮಾಜದಲ್ಲಿ ಅವನು ಹೇಗಿರಬೇಕು, ಸ್ನೇಹಿತರೊಟ್ಟಿಗೆ ಹೇಗಿರಬೇಕು, ಗುರು ಹಿರಿಯರೊಟ್ಟಿಗೆ ಅವನ ಭಾವನೆಗಳು ಏನಾಗಿರ್ಬೇಕು, ಅವನ ಮಾತುಕತೆಗಳೇನಾಗಿರ್ಬೇಕು, ಅವನ ನಡೆ ನುಡಿ ಆಚಾರ ವಿಚಾರ, how to talk, how to eat, how to walk, ಅದನ್ನೆಲ್ಲವನ್ನ ಕಲಿಸ್ತಕ್ಕಂಥವ್ರು ಬಹಳ ಕಡಿಮೆ ಇದ್ದಾರೆ. ಇವತ್ತಿನ ದಿವಸ ಬಹಳ ಕಡಿಮೆ ಆಗಿದೆ. ಇವತ್ತಿನ ದಿವಸ ಮಕ್ಕಳಿಗೆ ನಾವು ಅನೇಕ ದೃಶ್ಯ ಮಾಧ್ಯಮಗಳ ಮೂಲಕವಾಗಿ ಪಾಠ ಹೇಳ್ಕೊಳ್ಳೋದಕ್ಕೋಸ್ಕರವಾಗಿ ಅನೇಕ ಸಾಂಕ್ರಾಮಿಕ ರೋಗಗಳ ಸಂದರ್ಭದಲ್ಲಿ ನಾವೇ ಅವ್ರ ಕೈನಲ್ಲಿ ನಾವು ಯಾಂತ್ರಿಕವಾಗಿ ಯಂತ್ರಗಳನ್ನ ಕೊಟ್ಬಿಟ್ವಿ. ಇವತ್ತಿನ ದಿವಸ ನಾವು ಬಲವಂತವಾಗಿ ಆ ಮಕ್ಕಳನ್ನ ಮೊಬೈಲ್ನ ನೋಡಬೇಡ ಅಂತ ಹೇಳಿದ್ರೆ ಆ ಮಕ್ಕಳು ಕೇಳೋ ಸ್ಥಿತಿನಲ್ಲಿ ಇರಲ್ಲ. ಸತತವಾಗಿ ಎರಡೂವರೆ ವರ್ಷಗಳ ಕಾಲ ಮಕ್ಕಳಿಗೆ ನಾವು ಅದನ್ನು ಕೊಟ್ಟು ಅದರ ಮೂಲಕವಾಗಿ ಜ್ಞಾನಾರ್ಜನೆ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ನಾವೇ ಅದಕ್ಕೆ ಸಹಕರಿಸ್ಬಿಟ್ವಿ, ಪ್ರೋತ್ಸಾಹವನ್ನು ಕೊಟ್ಬಿಟ್ವಿ. ಆದರೆ ಅದನ್ನ ಹಂತ ಹಂತವಾಗಿ ಅದನ್ನ ಕಡಿಮೆ ಮಾಡಿಸಿ 1 to 1 physical ಆಗಿ ಆದಷ್ಟು ಮಕ್ಕಳಿಗೆ ಪಾಠಗಳನ್ನು ಹೇಳುವಂಥದ್ದನ್ನು ಆಗಿರಬೇಕು. ಗುರುಕುಲ ಪದ್ಧತಿಯಲ್ಲಿ ಗುರುಗಳಿಗೆ ಗೌರವವನ್ನು ಕೊಡ್ತಿದ್ವಿ, ನಮಸ್ಕಾರವನ್ನು ಮಾಡ್ತಾ ಇದ್ವಿ, ವಿದ್ಯಾ ಬರ್ತಿತ್ತು. ಇವತ್ತು ಗುರುಗಳಿಗೆ ನಮಸ್ಕಾರ ಮಾಡಬೇಕು, ವಿಶ್ ಮಾಡಬೇಕು ಅನ್ನುವಂಥ ಸಣ್ಣ ಪರಿಜ್ಞಾನ ಕೂಡ ನಾವು ತಂದೆ ತಾಯಿಗಳನ್ನು ಹೇಳ್ಕೊಟ್ಟಿಲ್ಲ. ಅದರಿಂದ ತಪ್ಪು ತಂದೆ ತಾಯಿಗಳ ಕಡೆನೂ ಇದೆ. ಗುರುಗಳು ಎಷ್ಟು ಅಂತ ಶಾಲೆಯಲ್ಲಿ ಪಾಠ ಮಾಡ್ತಾರೆ. ಶಾಲೆನಲ್ಲಿ ಸಿಗುವಂತಹ ಅವಧಿಯಲ್ಲಿ ಆ ಮಗುವನ್ನ ಒಂದು ಉತ್ತಮವಾದಂತಹ ಹಾದಿಗೆ ತಂದುಕೊಡೋಷ್ಟು ಅವರು ಪ್ರಯತ್ನ ಮಾಡ್ತಾರೆ. ಹಿಂದೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಗುರುಗಳು ಪಾಠ ಹೇಳೋರು. ಇವತ್ತಿನ ದಿವಸ ನೀನ್ ಕಲ್ತ್ರೆ ಕಲಿ, ಬಿಟ್ರೆ ಬಿಡು, ಆದ್ರೆ ನಮಗ್ ಬರೋ ಸಂಬಳ ಬರುತ್ತೆ, ನಮ್ಗೇನು ನಿನ್ನಿಂದ ಆಗಬೇಕಾದದ್ ಇಲ್ಲ ಅಂತ. ಇಷ್ಟ ಇದ್ರೆ ಓದು, ಕಷ್ಟವಾದ್ರೆ ಬಿಡು, ಇಲ್ಲ TC ತಗೊಂಡ್ ಮನೆಗೆ ಹೋಗು, ಬೇರೆ ಇನ್ನೆಲ್ಲಾರು ಸೇರ್ಕೊ ಅಂತ ಹೇಳ್ತಾರೆ. ಮಲ್ಲಿ ಪೋಷಕರಾದವರು ಕೂಡ ಮನೆಗೆ ಹೋಗಿ ಶಾಲೆಗೆ ಹೋಗಿ ಬಂದ್ ಮನೆಗೆ ಬಂದ್ಮೇಲೆ ಇವತ್ತಿನ ದಿನ ಶಾಲೆನಲ್ಲಿ ಏನ್ ಪಾಠ ಮಾಡಿದ್ರು, ಏನ್ ಇವತ್ತು ಅಸೈನ್ಮೆಂಟ್ ಏನು, ಹೋಮ್ವರ್ಕ್ ಏನು, ಪ್ರಾಜೆಕ್ಟ್ ಏನು, ಇವತ್ತು ಏನ್ ಪಾಠ ಮಾಡಿದ್ರು ಅಂತ ತಂದೆ ತಾಯಿಗಳು ಕೂಡ ಕೇಳಬೇಕು. ಆ ಕೇಳುವಂತ ಪರಿಜ್ಞಾನ ತಂದೆಗೂ ಬಿಡುವಿಲ್ಲ, ತಾಯಿಗೂ ಬಿಡುವಿಲ್ಲ. ಯಾರೋ ನಮ್ಮನ್ನ ಒಬ್ರು ಆಯಾ ಊಟ ಮಾಡಿಸ್ತಾಳೆ ಸ್ಕೂಲಿಂದ ಬಂದ್ಮೇಲೆ, ಅವಳು ನಿದ್ದೆ ಮಾಡು ಅಂತ ಹೇಳ್ತಾಳೆ, ಅವಳು ಆಟ ಆಡ್ಕೊಳ್ತಿದ್ರೆ ನೋಡ್ತಾ ಕೂತಿರ್ತಾಳೆ. ಈ ಮಕ್ಕಳು ಐಸೋಲೇಟ್ ಆಗಿ ಒಂದು ರೂಮಲ್ಲಿ ಬಾಗಿಲು ಹಾಕೊಂಡು ಅವರು ವಿಡಿಯೋ ಗೇಮ್ಸ್ ಆಡ್ತಿದ್ದಾರೋ, ಲ್ಯಾಪ್ಟಾಪ್ನಲ್ಲಿ ಇನ್ನೇನೋ ನೋಡ್ತಿದ್ದಾರೋ, ಅಥವಾ ಮೊಬೈಲ್ನಲ್ಲಿ ಏನಾರ ಗೇಮ್ಸ್ ಆಡ್ತಿದ್ದಾರೋ, ಯಾರಿಗೂ ಗೊತ್ತು, ಯಾರು ನೋಡಿಲ್ಲ ಅಲ್ವಾ? ಹೀಗೆ ಸಿಸ್ಟಮ್ಮು ತುಂಬ ಬದಲಾವಣೆ ಆಗಿ ಇದು ವ್ಯತಿರಿಕ್ತವಾಗಿ ಎಲ್ಲ ಕಡೆಯಲ್ಲೂ ಕೂಡ ಅನಾರೋಗ್ಯದ ವಾತಾವರಣ ಸೃಷ್ಟಿ ಆಗೋಗಿದೆ.
ಇಂತಹ ಸಂದರ್ಭದಲ್ಲಿ ಭಗವದ್ ಅನುಗ್ರಹ ನಮಗೆ ಬೇಕು ಅಂದಾಗ ಶ್ರೀ ಲಕ್ಷ್ಮೀ ಹಯಗ್ರೀವ ದೇವರ ಅನುಗ್ರಹ ಬೇಕು. ಹಯ ಅಂದ್ರೆ ಕುದುರೆ, ಗ್ರೀವ ಅಂದ್ರೆ ಕುತ್ತಿಗೆ. ಅಂದ್ರೆ ಕುದುರೆಯ ಮುಖ ಇರತಕ್ಕಂತಹ ಯಾವ ಹಯಗ್ರೀವ ರೂಪಿ ಪರಮಾತ್ಮನ ದರ್ಶನ, ಚಿಂತನೆ ಮತ್ತು ಅವನ ಸ್ತೋತ್ರವನ್ನ ಹೇಳೋದ್ರಿಂದ ಇವತ್ತಿನ ಮಕ್ಕಳಿಗೆ ಅವರು ಲೌಕಿಕವಾಗಿರಬಹುದು, ಪಾರಮಾರ್ಥಿಕವಾದ ವಿದ್ಯೆ ಆಗಿರಬಹುದು, ಯಾವುದನ್ನೇ ವಿದ್ಯೆಯನ್ನು ಕಲಿತರೂ ಕೂಡ ಅದರಲ್ಲಿ ಪರಿಪೂರ್ಣತೆಯನ್ನ ಪಡೀತಾರೆ. ತಮ್ಮ ಜೀವನಕ್ಕೆ ಅದನ್ನ ಅಳವಡಿಸ್ಕೊಂಡು ಅವರು ಮುಂದುವರಿಯೋದಕ್ಕೆ ಅವಕಾಶ ಆಗುತ್ತೆ. ಅದಕ್ಕೋಸ್ಕರವಾಗಿ ಹಯಗ್ರೀವ ರೂಪಿ ಪರಮಾತ್ಮ. ಈ ಹಯಗ್ರೀವ ರೂಪಿ ಪರಮಾತ್ಮ ಹೇಗೆ ಅವತಾರ ಮಾಡದ ಅಂತಂದ್ರೆ, ಬ್ರಹ್ಮದೇವರು ಯಜ್ಞವನ್ನ ಮಾಡಬೇಕಾದ್ರೆ ಮಧು ಮತ್ತು ಕೈಟಭ ಅನ್ನುವಂತಹ ರಾಕ್ಷಸರನ್ನ ಸಂಹಾರ ಮಾಡಿ ಅವರ ಮೇಧಸ್ಸಿನಿಂದ ಹೋಮ ಮಾಡ್ತಾರೆ. ಆ ಹೋಮದ ಜ್ವಾಲೆಯಿಂದ ಬಂದಂಥದ್ದೇ ಮಹಾವಿಷ್ಣುವಿನ ಹಯಗ್ರೀವ ರೂಪ. ಹಯಗ್ರೀವ ರೂಪ ಬಂತು. ತೊಡೆ ಮೇಲೆ ಕೂತಿರ್ತಕ್ಕಂತಹ ದೇವಿಗೆ, ಆ ಲಕ್ಷ್ಮೀ ದೇವಿಗೆ ಮೇದಿನಿ ಅಂತ ಹೆಸರನ್ನು ಇಡ್ತಾರೆ. ಆ ಮೇದಿನಿ ಸಹಿತನಾದ ಲಕ್ಷ್ಮೀ ಹಯಗ್ರೀವ ದೇವರ ಸ್ತೋತ್ರವನ್ನ ಪಾರಾಯಣ ಮಾಡುವುದರಿಂದ ಸದ್ವಿದ್ಯಾ, ಸದ್ಬುದ್ಧಿ, ಸದ್ವಿವೇಚನ, ಸುಸಂಸ್ಕಾರ ಇವತ್ತಿನ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಶ್ರೀ ಹಯಗ್ರೀವಂ ಉಪಾಸ್ಮಹೇ. ಇನ್ನೊಮ್ಮೆ ಹೇಳ್ತೀನಿ, ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಶ್ರೀ ಹಯಗ್ರೀವಂ ಉಪಾಸ್ಮಹೇ. ಇದನ್ನ ನಿಮ್ಮ ಮಕ್ಕಳು ಪ್ರತಿ ಕ್ಷಣದಲ್ಲೂ ಹೇಳ್ತಿರ್ಲಿ, ಅಥವಾ ಓದಕ್ಕೆ ಕೂತ್ಕೊಳ್ಳೋಕ್ಕೆ ಮುಂಚಿತವಾಗಿ ಹೇಳಲಿ, ಓದಿದ ನಂತರದಲ್ಲಿ ಪುಸ್ತಕವನ್ನು ಮುಚ್ಚಿಡುವ ಕಾಲದಲ್ಲೂ ಕೂಡ ಈ ಲಕ್ಷ್ಮೀ ಹಯಗ್ರೀವ ದೇವರ ಒಂದು ಸ್ತೋತ್ರವನ್ನು ಮಾಡಿದಾಗ ಓದೋದಕ್ಕೆ ಮೊದಲು ಮನಸ್ಸು ಬರುತ್ತೆ. ಮನಸ್ಸು ಬಂದು ಓದಿದ್ದನ್ನ ಫೋಕಸ್ ಅಂತ ಹೇಳ್ತೀವಲ್ಲ, ಫೋಕಸ್ ಮಾಡ್ತಾರೆ. ಇಂಟ್ರೆಸ್ಟ್ ಅಂಡ್ ಇನ್ವಾಲ್ವ್ಮೆಂಟ್ ಇಂದ ಓದ್ತಾರೆ. ಓದಿದ್ದು ನೆನಪಿನಲ್ಲಿ ಉಳಿಯತ್ತೆ. ನೆನಪಿನಲ್ಲಿ ಉಳಿದಂಥದ್ದು ಮೇದಿನಿ ಅಂತಕ್ಕಂತಹ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಪರೀಕ್ಷೆಯಲ್ಲಿ ಸಮಯದಲ್ಲಿ ಜ್ಞಾಪಕ ಬರುತ್ತೆ. ಹಯಗ್ರೀವ ರೂಪಿ ಪರಮಾತ್ಮನ ಅನುಗ್ರಹದಿಂದ ವಿದ್ಯಾಪ್ರಾಪ್ತಿಯಾಗತ್ತೆ. ಮೇದಿನಿ ನಾಮಕ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಓದಿದ್ದು ಸಮಯದಲ್ಲಿ ಜ್ಞಾಪಕ ಬರುತ್ತೆ. ಈ ರೀತಿ ಹಯಗ್ರೀವ ದೇವರ ಸ್ತೋತ್ರವನ್ನು ಇವತ್ತಿನ ದಿವಸ ಹಯಗ್ರೀವ ದೇವರ ಅನುಗ್ರಹ ಪ್ರಾಪ್ತಿಯಾಗಬೇಕಾದ್ರೆ ಏಲಕ್ಕಿಯ ಹಾರವನ್ನ ನಾವು ಹಯಗ್ರೀವ ದೇವ ಪರಮಾತ್ಮನಿಗೆ ಸಮರ್ಪಣೆ ಮಾಡುವಂತಹದ್ದು ಇದೆ. ಎಲ್ಲೋ ಅಲ್ಲಲ್ಲಿ ಬಹಳ ವಿರಳವಾಗಿ ಲಕ್ಷ್ಮೀ ಹಯಗ್ರೀವ ದೇವರ ದೇವಸ್ಥಾನ ಇದೆ. ಮತ್ತೆ ಮನೆಯಲ್ಲೇ ಕೂತ್ಕೊಂಡು ನಿಮ್ಗೇನು ಇವತ್ತಿನ ದಿವಸ ಇಂಟರ್ನೆಟ್ನಲ್ಲಿ ಅದನ್ನು ನೋಡುದು, ಅದರ ಚಿತ್ರಣವನ್ನ ತಗೊಂಡು ಮನೆಯಲ್ಲೇ ಆ ಫೋಟೋ ಇಟ್ಟು ಅದಕ್ಕೆ ಒಂದು ಏಲಕ್ಕಿ ಹಾರ ಹಾಕಿ ಕೈ ಮುಗಿದು ನೀವು ಕೂತ್ಕೊಂಡು ಮಕ್ಕಳಿಗೆ ಓದ್ಸಕ್ಕೆ ಒಂದು ಪ್ರಯತ್ನ ಮಾಡಿ, ಎಲ್ಲ ರೀತಿಯ ಅನುಗ್ರಹ ಆಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶ್ರೀ ವಾಗ್ದೇವಿ ನಮಃ. ಶ್ರೀ ಭಾರತ್ಯೈ ನಮಃ.
HarichittaSatya ಅಂತಕ್ಕಂತಹ ಈ ಯೂಟ್ಯೂಬ್ ಚಾನೆಲ್ನ ಈ ವಿಚಾರದನ್ನ ಕೇಳಿದಂತಹ, ನೋಡಿದಂತಹ ಎಲ್ಲ ಪ್ರೇಕ್ಷಕ ವರ್ಗದವರೆಗೂ ಕೂಡ ಲಕ್ಷ್ಮೀ ಹಯಗ್ರೀವ ದೇವರ ಮತ್ತು ರಮಾ ತ್ರಿವಿಕ್ರಮ ದೇವರ, ವಾದಿರಾಜ ತೀರ್ಥ ಗುರುವಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾದ ಶ್ರೀ ರಮಾ ತ್ರಿವಿಕ್ರಮ ದೇವರು ತದಭಿನ್ನ ಹಯಗ್ರೀವ ದೇವರ ಅನುಗ್ರಹ ಪ್ರಾಪ್ತಿಯಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಯೇ ನಮಃ.